ಆತ್ಮೀಯರೇ, KSTBF Karnataka ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿ, Karnataka State Teacher Benefit Fund, ಈ ಒಂದು KSTBFನ ಆಜೀವ ಸದಸ್ಯತ್ವವನ್ನು ಪಡೆದುಕೊಂಡಿರ್ತಕ್ಕಂಥ ಶಿಕ್ಷಕರ ಒಂದು ಅವಲಂಬಿತ ಕುಟುಂಬದ ಸದಸ್ಯರಲ್ಲಿ ಒಬ್ಬರ ಒಂದು ಸದಸ್ಯರೊಬ್ಬರಲ್ಲಿ ಅವರ ಮೆಡಿಕಲ್ ಅಸಿಸ್ಟೆನ್ಸ್ಗೆ ನಾವು ಅಪ್ಲೈ ಮಾಡಬೇಕಾಗಿದೆ. ಬಟ್ ಅವರ ಒಂದು ಹೆಸರು ಡಿಪೆಂಡೆಂಟ್ ಡೀಟೇಲ್ಸಲ್ಲಿ ಆ್ಯಡ್ ಆಗಿಲ್ಲ. ಆ್ಯಡ್ ಹೇಗೆ ಮಾಡಬೇಕು ನೋಡಿ. ನಾವು ಡಿಪೆಂಡೆಂಟ್ ಡೀಟೇಲ್ಸ್ ಆ್ಯಡ್ ಮಾಡಬೇಕಾದ್ರೆ ಮೊದಲಿಗೆ ನಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ Google Chrome search engine open ಮಾಡಿಕೊಂಡು ಸರ್ಚ್ ಆರ್ ಟೈಪ್ URLನಲ್ಲಿ KSTBF ಅಂತ ಟೈಪ್ ಮಾಡಿಕೊಂಡು ಸರ್ಚನ್ನು ಕೊಟ್ಟಾಗ ಸರ್ಚ್ ರಿಸಲ್ಟ್ಸ್ನಲ್ಲಿ kstbfonline.karnataka.gov.in ಈ ಒಂದು ವೆಬ್ ಲಿಂಕ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ ಕಾಣ್ತಕ್ಕಂಥ ಒಂದು ಆಯ್ಕೆಗಳಲ್ಲಿ life membership card button click ಮಾಡಬೇಕು. ಈಗ teacher LMS login ಅಂತ ಕೇಳ್ತದೆ. Please enter the details. LMS ID ಮೂಲಕ ನಾವು ಲಾಗಿನ್ ಆಗ್ಬೋದು, ಇಲ್ಲಾಂದರೆ ಮೊಬೈಲ್ ನಂಬರ್ ಮೂಲಕನೂ ಲಾಗಿನ್ ಆಗ್ಬೋದಾಗಿದೆ. ಇಲ್ಲಿ ಎಂಟರ್ ಮೊಬೈಲ್ ನಂಬರ್ ಸ್ಥಳದಲ್ಲಿ ಮೊಬೈಲ್ ನಂಬರ್ ಭರ್ತಿ ಮಾಡಬೇಕು. Login with OTP password ಅಂತ ಇದೆ. ನಾವು ಪಾಸ್ವರ್ಡ್ ಅಥವಾ OTP ಯಾವ ಒಂದು ಆಯ್ಕೆ ಮಾಡಿಕೊಂಡಿದ್ದೇವೆ ರಿಜಿಸ್ಟ್ರೇಷನ್ ಟೈಮಲ್ಲಿ ಆ ಒಂದು ಆಯ್ಕೆಯನ್ನು ಮಾಡಿಕೋಬೇಕು. Password R OTP. ಇಲ್ಲಿ ಎಂಟರ್ OTP R password ಸ್ಥಳದಲ್ಲಿ ಪಾಸ್ವರ್ಡನ್ನು ಭರ್ತಿ ಮಾಡಬೇಕು. ಅಥವಾ ಮೊಬೈಲ್ಗೆ ಬಂದಿರತಕ್ಕಂಥ OTPಯನ್ನು ಈ ಎಂಟರ್ OTP ಸ್ಥಳದಲ್ಲಿ ಭರ್ತಿ ಮಾಡಿ, ಕ್ಯಾಪ್ಚಾ ಎಂಟರ್ ಕ್ಯಾಪ್ಚಾದ ಸ್ಥಳದಲ್ಲಿ ಇಲ್ಲಿ ಪಕ್ಕದಲ್ಲಿ ಕೊಟ್ಟಿರುವ ಕ್ಯಾಪ್ಚಾವನ್ನು ಫಿಲ್ ಮಾಡಿ ಲಾಗಿನ್ ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಲಾಗಿನ್ ಆಗಿ ಹೋಮ್ ಪೇಜ್ಗೆ ಬಂದಾಗ ಇಲ್ಲಿ ಮೇಲುಗಡೆ ಟಾಪಲ್ಲಿ ನೋಡ್ಬೋದು, ಶಿಕ್ಷಕರ ಹೆಸರು ಇದೆ, ಪಕ್ಕದಲ್ಲಿ ಡೌನ್ ಆರೋ ಮಾರ್ಕ್ ಇದೆ, ಕ್ಲಿಕ್ ಮಾಡಬೇಕು. ಚೇಂಜ್ ಪಾಸ್ವರ್ಡ್, ಅಪ್ಡೇಟ್ ಪ್ರೊಫೈಲ್ ಅಂತ ಎರಡು ಆಪ್ಷನ್ಸ್ ಕಾಣಿಸ್ತದೆ. ಅಪ್ಡೇಟ್ ಪ್ರೊಫೈಲ್ ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಇಲ್ಲಿ application for life membership card ಅಂತ ಇಂಟರ್ಫೇಸ್ ಪೇಜ್ ಕಾಣಿಸ್ತದೆ. ಪರ್ಸನಲ್ ಡೀಟೇಲ್ಸಲ್ಲಿ teacher name, designation, mobile number, institution type, date of birth, father name, email address, marital status ಇದೆ. ಇಲ್ಲಿ ಇಮೇಲ್ ಅಡ್ರೆಸ್ ಮತ್ತು ಮೆರಿಟಲ್ ಸ್ಟೇಟಸ್ ಅಪ್ಡೇಟ್ ಮಾಡಲಿಕ್ಕೆ ಮಾತ್ರ ಅವಕಾಶ ಇದೆ. ಉಳಿದ ಡೀಟೇಲ್ಸ್ ಎಲ್ಲ ಫ್ರೀಸ್ ಆಗಿದೆ. ಪರ್ಮನೆಂಟ್ ಅಡ್ರೆಸ್ಸಲ್ಲಿ ನಾವು ಅಡ್ರೆಸ್ಸನ್ನು ಅಪ್ಡೇಟ್ ಮಾಡ್ಕೋಬೋದು. ಕರೆಂಟ್ ಅಡ್ರೆಸ್ ಕೂಡ ನಾವು ಅಪ್ಡೇಟ್ ಮಾಡ್ಬೋದಾಗಿದೆ. ಬ್ಯಾಂಕ್ ಡೀಟೇಲ್ಸಲ್ಲಿ ನಾವು ಬ್ಯಾಂಕ್ ಡೀಟೇಲ್ಸ್ ಕೂಡ ಅಪ್ಡೇಟ್ ಮಾಡ್ಕೋಬೋದಾಗಿದೆ. ಇನ್ನು ಡಿಪೆಂಡೆಂಟ್ ಡೀಟೇಲ್ಸ್ ಈ ಒಂದು ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ note fields are marked with star are mandatory, relation name, date of birth ಈ ಮಾಹಿತಿ ಕೇಳ್ತದೆ. ನೆಕ್ಸ್ಟ್ ಇಲ್ಲಿ ನಾವು ಡಿಪೆಂಡೆಂಟ್ ಆ್ಯಡ್ ಮಾಡಬೇಕಾದ್ರೆ ಈ ಒಂದು blue colour add dependent button click ಮಾಡಿದಾಗ ಸೆಲೆಕ್ಟ್, ಇಲ್ಲಿ ರಿಲೇಷನ್ನಲ್ಲಿ ಸ್ಪೌಸ್, ಫಾದರ್, ಮದರ್, ಚೈಲ್ಡ್ ಅಂತ ರಿಲೇಷನ್ ಸೆಲೆಕ್ಟ್ ಮಾಡಬೇಕು. ನೇಮ್ ಇದೆ, ಅವರ ಹೆಸರನ್ನು ಎಂಟರ್ ನೇಮ್ ಸ್ಥಳದಲ್ಲಿ ಭರ್ತಿ ಮಾಡಿ. ಡೇಟ್ ಆಫ್ ಬರ್ತ್ನಲ್ಲಿ DD MM YY YY ಈ ಫಾರ್ಮ್ಯಾಟ್ನಲ್ಲಿ ಜನ್ಮ ದಿನಾಂಕವನ್ನು ಭರ್ತಿ ಮಾಡಿ. ಕೆಳಗಡೆ green colour button update click ಮಾಡಬೇಕು. ಇನ್ಫಾರ್ಮೇಷನ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರ್ತದೆ. ಈಗ ಈ ಒಬ್ಬ ಡಿಪೆಂಡೆಂಟ್ ಅವರ ಡೀಟೇಲ್ಸ್ ಆ್ಯಡ್ ಆಯಿತು. ಸೊ ಹೀಗೆ ನಾವು KSTBFನಲ್ಲಿ ಟೀಚರ್ ಲಾಗಿನ್ನಲ್ಲಿ profile update dependent details KSTBF teacher ಲಾಗಿನ್ನಲ್ಲಿ add ಮಾಡೋದು ಹೇಗೆ ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.